ಜಾತಿಗಣತಿಯಲ್ಲಿ ಮೂಲ ಜಾತಿಯನ್ನ ನಮೂದಿಸಿ. ಒಳ ಮೀಸಲಾತಿ ವರ್ಗೀಕರಣಕ್ಕೆ ಮೇ ಮೊದಲ ವಾರದಲ್ಲಿ ಜಾತಿ ಗಣತಿ ಆರಂಭವಾಗಲಿದ್ದು, ಪರಿಶಿಷ್ಟ ಜಾತಿಯ ಉಪಜಾತಿಗಳು ಜಾತಿ ಗಣತಿಗೆ ಬಂದಂತ ಸಂದರ್ಭದಲ್ಲಿ ತಮ್ಮ ಮೂಲ ಜಾತಿಯನ್ನ ನಮೂದಿಸುವ ಮೂಲಕ ಜಾತಿಯನ್ನ ಖಾತ್ರಿಪಡಿಸಿಕೊಳ್ಳಬೇಕು ಅಂತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ರಾಜ್ಯ ಸಮಿತಿ ಸದಸ್ಯ ಕುಂದೂರು ತಿಮ್ಮಯ್ಯ ಅವರು ತಿಳಿಸಿದರು. ಗುಬ್ಬಿ ಪಟ್ಟಣದ ಪರಿವೀಕ್ಷಣಾ ಮಂದಿರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ತಾಲೂಕು ಸಂಚಾಲಕ ಚೇಳೂರು ಶಿವನಂಜಪ್ಪ ಅವರು ಕೂಡ ಈ ಸಂದರ್ಭದಲ್ಲಿ ಮಾತನಾಡಿದರು. ಈ ಪತ್ರಿಕಾಗೋಷ್ಠಿಯಲ್ಲಿ ಡಿಎಸ್ಎಸ್ ಅಂಬೇಡ್ಕರ್ ವಾದ ಜಿಲ್ಲಾ ಸಂಚಾಲಕ ಕುಂದೂರು ಮುರಳಿ, ಸಂಘಟನಾ ಸಂಚಾಲಕ ನರಸಿಯಪ್ಪ, ಚೇತನ್ ಅತ್ತಿಕಟ್ಟೆ, ಹೊಸಕೆರೆ ನರಸಿಂಹಮೂರ್ತಿ, ದೊಡ್ಡಮ್ಮ, ಶಿವಮ್ಮ, ಬಸವರಾಜ್ ಪದಾಧಿಕಾರಿಗಳು ಹಾಜರಿದ್ದರು. ವರದಿ ಶ್ರೀಕಾಂತ್ ಗುಬ್ಬಿ.
ಎಲ್ಲ ಒಳ SC ST ಏನಿದ್ದಾರೆ ಆಯಾ ಜಾತಿಗಳನ್ನ ಆ ಜಾತಿಗಳಲ್ಲಿ ಹೆಸರು ನಮ್ಮ ಜಾತಿ ಮುಂದೆ ಮಾದಿಗ ಅವ ಏಕೆ ಆಗಿದ್ರು ಮಾದಿಗ ಅಂತ ನಮೂದಿಸ್ಬೇಕು, ವಲಯ ಅಂತಂದ್ರು ಅವು ಅಲ್ಲಿ ವಲಯ ಅಂತಲೇ ನಮೂದಿಸ್ಬೇಕು ಆ ಕಾಲಮ್ನಲ್ಲಿ. ಹಂಗ ಮಾಡೋದ್ರ ಮುಖಾಂತರ ದತ್ತಾಂಶನ ಪಕ್ಕಾ ದತ್ತಾಂಶ ಗೊತ್ತಾಗುತ್ತೆ. ವೈಯಕ್ತಿಕವಾಗಿ ಅವರು ದುಡಿಮೆ, ಸಂಪಾದನೆ, ಉದ್ಯೋಗ ಇವನ್ನೆಲ್ಲ ಹೇಳೋದ್ರ ಮುಖಾಂತರ ಯಾವ ಜಾತಿ ಜನಗಣತಿ ಪ್ರೋಗ್ರೆಸಿವ್ ಆಗಿ ಬೆಳವಣಿಗೆ ಆಗಿದೆ, ಬೆಳವಣಿಗೆ ಆಗಿಲ್ಲ ಅನ್ನೋದು ನಮಗೆ ಗೋಚರವಾಗುತ್ತೆ. ಅದ್ರ ಮುಖಾಂತರ ನಮ್ಗೆ ನ್ಯಾಯವಾಗಿ ಕರೆಕ್ಟಾಗಿ ಏನು ಒಳ ಮೀಸಲಾತಿ ದತ್ತಾಂಶ ಪರ್ಫೆಕ್ಟಾಗಿ ಕೊಟ್ಟರೆ 100% ನಾವು ಈ ಕಾರ್ಯಕ್ರಮವನ್ನು ಯಶಸ್ವಿ ಆಯಿತು, ನಮ್ಮ ಹೋರಾಟಕ್ಕೆ ಜಯ ಸಿಗುತ್ತೆ. ಅದರಿಂದ 35 ವರ್ಷದ ಹೋರಾಟದ ಇದು ಇವತ್ತು ನಮಗೆ ಹತ್ತಿರಕ್ಕೆ ಬಂದಿದೆ. ಅದರಿಂದ ನಾವು ಸಫಲವಾಗ್ತೀವಿ ಅಂತ ಭಾವಿಸ್ಕೊಂಡು ಇಡೀ ಜಿಲ್ಲೆಯ ತುಂಬ ಎಲ್ಲ ತಾಲೂಕಿನಲ್ಲೂ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಎಲ್ಲ ತಾಲೂಕಿನಲ್ಲೂ ದಲಿತ ಸಂಘರ್ಷ ಸಮಿತಿ ಕಾರ್ಯಕರ್ತರು ಪ್ರತಿ ಹಳ್ಳಿಗೆ ಹೋಗ್ತಾರೆ.
AKAD ಅಳಿಸಿ ಮಾದಿಗ ವಲಯ ಕೊರಚ ಕೋಮ ಬೋವಿ ಲಂಬಾಣಿ ಎಂದು ಬರೆಸಿ ನಮ್ಮ ಸ್ಲೋಗನ್. ಈ ಒಂದು ಸ್ಲೋಗನ್ ಮುಖೇನ ಏನು ರಾಜ್ಯ ಘಟಕದ ರಾಜ್ಯಾಧ್ಯಕ್ಷರು, ರಾಜ್ಯ ಸಂಚಾಲಕರಾಗಿರ್ತಕ್ಕಂಥ ಮಾವಳ್ಳಿ ಶಂಕರಣ್ಣ ಮತ್ತು ನಮ್ಮ ರಾಜ್ಯ ಸಮಿತಿ ಸದಸ್ಯರಾಗಿರ್ತಕ್ಕಂಥ ಕುಂದೂರು ತಿಮ್ಮಣ್ಣನವರ ಮಾರ್ಗದರ್ಶನದಲ್ಲಿ ಈ ಒಂದು ಹೋರಾಟಕ್ಕೆ ನಾವೆಲ್ಲರೂ ಕೂಡ ಗುಬ್ಬಿ ತಾಲೂಕಲ್ಲಿ ಪ್ರತಿ ಕಾಲೋನಿ ಕೂಡ ಒಂದು ಮೂಲ ಜಾತಿಯನ್ನು ಬರೆಸಿ ಅಂತ ಹೇಳ್ಬಿಟ್ಟು ನಾವು ಹೇಳಲಿಕ್ಕೆ ಹೋಗ್ತಾ ಇದ್ದೀವಿ. ಆ ಕಾರಣಕ್ಕೆ ಈ ಒಂದು ಏನು ಒಂದು ಬಂದಿರತಕ್ಕಂಥ ಒಂದು ಈ ಒಂದು ವಿಶೇಷವಾಗಿರ್ತಕ್ಕಂಥದ್ದನ್ನು ನಾವು ಉಪಯೋಗ ಮಾಡ್ಕೊಬೇಕು. ನಮ್ಮ ಮಕ್ಕಳಿಗೆ, ಮುಂದಿನ ಪೀಳಿಗೆಗಳಿಗೆ ವಿದ್ಯಾಭ್ಯಾಸಕ್ಕಾಗಿರ್ಬೋದು, ಮನೆ ಬೇಕಾ ನಿಮಗೆ, ಬೋರ್ವೆಲ್ ಬೇಕಾ, ಜಮೀನು ಬೇಕಾ, ಇಲ್ಲ ಮೆಡಿಕಲ್ ಸೀಟ್ ಬೇಕಾ, ಇಂಜಿನಿಯರ್ ಸೀಟ್ ಬೇಕಾ, ವೈಯಕ್ತಿಕವಾಗಿ ನಮಗೆ ಪರ್ಸೆಂಟೇಜ್ ಬರುತ್ತೆ, ಅವಾಗೆಲ್ಲರೂ ತಗೊಬೇಕು ಅಂತ ಹೇಳ್ಬಿಟ್ಟು ಮತ್ತೊಮ್ಮೆ ಮಗದೊಮ್ಮೆ ಕಾಲೋನಿ ಎಲ್ಲ ಜನಗಳು ಕೂಡ ಮೂಲ ಜಾತಿನ ಬರಬೇಕು ಅಂತ ಬರೆಸ್ಬೇಕು ಅಂತ ಹೇಳ್ಬಿಟ್ಟು ನಿಮ್ಮ ಮುಖೇನ ನಾನು
ಸರ್ಕಾರದ ಮೂಲ ಉದ್ದೇಶ ಆಗಿರುತ್ತೆ. ಅಂದರೆ ಎಲ್ಲ ಜಾತಿಯವ್ರನ್ನು ಒಳಗೊಂಡಂಗೆ 101 ಜಾತಿ, ಯಾರು 1 2 3 4 ಜಾತಿ ಅದರ ರಿಸರ್ವೇಷನ್ ಪಡ್ಕೊಂಡು ಅದರ ಲಾಭದಿಂದ ಅವರು ಲಾಭ ಹೆಚ್ಚು ಪಡ್ಕೊಂಡಿರ್ತಾರೆ. ಆದರೆ 101 ಜಾತಿ ಒಳಗೆ 95 ಜಾತಿ ಆ ರಿಸರ್ವೇಷನ್ ಲಾಭನೇ ಪಡ್ಕೊಂಡಿಲ್ಲ. ಆ ಕಾರಣಕ್ಕಾಗಿ ದತ್ತಾಂಶನ ಕಲೆಕ್ಟ್ ಮಾಡಿ. ಅಂದರೆ ಯಾವ್ಯಾವ ಜಾತಿ ಜನಸಂಖ್ಯೆ ಇದೆ, ಯಾವ್ಯಾವ ಜಾತಿಗೆ ಎಷ್ಟು.